ಹರೇ ಓಂ. ಎಲ್ಲ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಉತ್ತರಾಖಂಡದಲ್ಲಿ 2 ದಿವಸಗಳ ಹಿಂದೆ ಮಹಾಪ್ರಳಯ ಬಂದೋಯ್ತು. ಧರಾಲಿ ಅಂತಕ್ಕಂಥ ಒಂದು ಸೆಂಟರ್, ಅಲ್ಲಿದು ಕೇವಲ 12 ಕಿಲೋಮೀಟರ್ ಗಂಗೋತ್ರಿ, ಅಲ್ಲಿದೆ. ಎಲ್ಲ ಕಡೆ ಹೋಗ್ತಾರ ಜನರು, ಅಲ್ಲಿಗೆ ಸೆಂಟರ್ನಲ್ಲಿ ಹೆಚ್ಚು ಬರ್ತಾರ. 34 ಸೆಕೆಂಡ್, ಓನ್ಲಿ 34 ಸೆಕೆಂಡ್ನಲ್ಲಿ ಗುಡ್ಡದ ಮೇಲಿಂದ ಅದೇ ಪ್ರಳಯದ ನೀರು, ಕೆಸರು ಎಲ್ಲ ತುಂಬಿಕೊಂಡು ದೊಡ್ಡ ದೊಡ್ಡ ಕಲ್ಲುಗಳು ಬಂದು ಆ ಊರಿನ ಮ್ಯಾಲೆಲ್ಲ 15 ಫೀಟ್ ಎತ್ತರದಲ್ಲಿ ಆ ಊರಿನ ಮ್ಯಾಲೆ ನಿಂತು ಬಿಡ್ತು ಕೆಸರು. ಅದು ಆ ಒಳಗೆಲ್ಲರೂ ಜನರು ಸತ್ತೋಗ್ಬಿಟ್ರು. ಬಹಳಷ್ಟು ಜನರ ಹೆಣಗಳು ಇನ್ನೂ ಸಿಕ್ಕಿಲ್ಲ. 61 ಮಂದಿ ಮಿಲಿಟರಿ ಅವರು ಸಹಿತ ಅದರಲ್ಲಿ ಹೋದ್ರು, ಒಂದು ಕ್ಯಾಂಪ್ ಇತ್ತು ಅಂತ ಹೇಳ್ತಾರೆ. ಇಷ್ಟೆಲ್ಲ ಅನಾಹುತ ಕೇವಲ 34 ಸೆಕೆಂಡ್ನಲ್ಲಿ ಆಗೋಯ್ತು. ಭಗವಂತನ ಲೀಲೆ, ಯಾವ ಹೊತ್ತಿಗೆ ಯಾವ ಕ್ಷಣದಲ್ಲಿ ಏನಾಗ್ತದೆ ಗೊತ್ತಿಲ್ಲ. 12 June Ahmedabad plane crash, 58 seconds, 58 ಸೆಕೆಂಡ್ದಲ್ಲಿ ಯಾವಾಗ ಏರ್ಪೋರ್ಟ್ಲಿಂದ ಹೋಯ್ತೋ 58 ಸೆಕೆಂಡ್ನಲ್ಲಿ 246 ಮಂದಿ ಸ್ಮ್ಯಾಶ್. ಇದು 34 ಸೆಕೆಂಡ್, ಅದು 58 ಸೆಕೆಂಡ್. ಇದು ಒಂದು ಕ್ಷಣದಲ್ಲಿ ಏನಾಗ್ತದೆ ಗೊತ್ತಿಲ್ಲ. ಅದಕ್ಕೆ ಶಂಕರ ಭಗವತ್ಪಾದರು ಹೇಳಿದ್ದು, ಮಾ ಕುರು ಧನ ಜನ ಯೌವನ ಗರ್ವಂ ಕಾಲಂ ಹರತಿ ನಿಮಿಷಾತ್ ಸರ್ವಂ. ಅವರು ಒಂದು ನಿಮಿಷ ಹೇಳ್ಯಾರ, ಇದು 34 ಸೆಕೆಂಡ್ನಾಗ ಆಗೋಯ್ತು. ಕಾಲಂ ಹರತಿ ನಿಮಿಷಾತ್ ಸರ್ವಂ, ಒಂದು ನಿಮಿಷದಲ್ಲಿ ಎಲ್ಲ ಸರ್ವನಾಶ ಆಗ್ತದೆ. ಎದುರ್ದು ಗರ್ವ ಮಾಡಬೇಡ ತಮ್ಮ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ನಾವು ಜೀವಂತ ಉದಾಹರಣೆಗಳಲ್ಲಿ 2-3 ಕಥೆಗಳನ್ನು ಯಾವಾಗ ಜ್ಞಾಪಕ ಇಡಬೇಕು ಜೀವನದಲ್ಲಿ. ಅಲೆಕ್ಸಾಂಡರ್, ಸ್ಟೀವ್ ಜಾಬ್ಸ್, ಲತಾ ಮಂಗೇಶ್ಕರ್, ಅತಿ ಎತ್ತರದಲ್ಲಿ ಹೋದಂತ ಮಹಾನ್ ವ್ಯಕ್ತಿಗಳು ಇವರೆಲ್ಲರೂ. ಅರಿಸ್ಟಾಟಲ್ ಹತ್ರ ಆತ ಗುರುಗಳು ಗ್ರೀಕ್ ದೇಶದಲ್ಲಿ ಕೂತಿರ್ತಾನ. ಸಣ್ಣ ಹುಡುಗ, 16 ವರ್ಷದ ಯುವಕ, 1 ಲಕ್ಷ ಸೈನ್ಯ ತಗೊಂಡು ಗುರುಗಳಿಗೆ ಹೇಳ್ತಾನೆ, ಗುರುಗಳೇ ನಾನು ಜಗತ್ತಿನ ಗೆದಿಬೇಕಂತ ಹೊಂಟಿದ್ದೀನಿ, ಆಶೀರ್ವಾದ ಮಾಡ್ರಿ. ಅರಿಸ್ಟಾಟಲ್ ಹೇಳ್ತಾರ, ಯಾಕೆ ಅದ್ರದ್ದು ಹಿಡ್ಕೊಂಡಿದ್ದಪ್ಪ, ಅದ್ರಲ್ಲಿಂದ ಏನೂ ಸಾಧಿಸೋದಲ್ಲ, ನಿನ್ನ ಜೀವನ ಆಯುಷ್ಯ ಅಷ್ಟಿಲ್ಲ, ಈ ಜಗತ್ತಿನ ಗೆದ್ದು ಏನ್ ಮಾಡ್ತಿ, ಅನುಭವಿಸ್ತೀನಿ, ಅಷ್ಟು ನಿಂಗೆ ಆಯುಷ್ಯ ಇಲ್ಲ. ಇಲ್ಲಿ ನಾಯಿಗಳ ಮಲಗಿದ್ದಾವ, ಸ್ವಲ್ಪ ಜಾಗ ಉಳಿದದ ಮಲ್ಕೋ, ನಿದ್ದೆ ಬರ್ತದ, ಬೇಡ ಹೋಗ್ಬೇಡ. ಅರಿಸ್ಟಾಟಲ್ ಹೇಳಿದ್ರು ಕೇಳಾರ್ದಂಗ ಅಲೆಕ್ಸಾಂಡರ್ ಬರ್ತಾನ, ಎಲ್ಲ ಜಗತ್ತಿನ ಗೆದ್ದಿದ್ದಾನ. ಪೌರಸನ್ ಜೊತೆ ಯುದ್ಧ ಆಗಿ ಭಾರತದಿಂದ ರಿಟರ್ನ್ ಹೋಗ್ಕಲ್ಕ ಆ ಮರಳು ಭೂಮಿಯಲ್ಲಿ ಪ್ರಾಣ ಹೋಗ್ತಕ್ಕಂಥ ಪರಿಸ್ಥಿತಿ. ತಾಯಿ ಮೇಲೆ ಬಹಳ ಪ್ರೇಮ ಅಲೆಕ್ಸಾಂಡರ್. ಹೇಳ್ತಾನ, ನಮ್ಮ ತಾಯಿನ ಕರೆಸ್ರಿ, ಮಾತಾಡ್ಬೇಕು. ಅವ್ರು ಹೇಳ್ತಾರ, ಡಾಕ್ಟರ್ಸ್ ಅಷ್ಟು ಟೈಮ್ ಇಲ್ಲ ನಿನಗ, ನಿಮ್ಮ ತಾಯಿ ಅಲ್ಲಿಗೆ ಹೋಗಿ ವಾಪಸ್ ಬರೋದರೊಳಗೆ ನೀ ಸತ್ತೋಗ್ಬಿಡ್ತಿದ್ದೀನಿ, ನಿನ್ನ ಆಯುಷ್ಯ ಅಷ್ಟಿಲ್ಲ. ಸರಿ, ನನ್ನ ಕರ್ಕೊಂಡು ಹೋಗ್ರಿ ತಾಯಿ ಹತ್ರ, ಹಾದಿಯಲ್ಲಿ ಸತ್ತೋಗ್ತಿದ್ದಿ, ಉಳಿಯೋದಿಲ್ಲ. ಏನ್ ಮಾಡ್ಬೇಕು ಅಲೆಕ್ಸಾಂಡರ್ಗೆ ತಿಳಿಲಿಲ್ಲ. ಅವಾಗ ಅವನಿಗೆ ಆಲೋಚನೆ ಬಂತು. ಅಲೆಕ್ಸಾಂಡರ್ ಹೇಳ್ದ, ನನಗೊಂದು ಕೆಲಸ ಮಾಡ್ರಿ, ವಚನ ಕೊಡ್ರಿ. ಏನು? ನನ್ನ ಹೆಣನ್ನ ನಮ್ಮ ಡಾಕ್ಟರ್ಸ್ ಹೊರಬೇಕು, ನಾನು ಗಳಿಸಿದ ವಜ್ರ ವೈಡೂರ್ಯಗಳನ್ನೆಲ್ಲ ಚೆಲ್ಲಿ ಬಿಡ್ರಿ ನನ್ನ ಹೆಣದ ಮೇಲೆ. ಅದೇ ಪ್ರಕಾರ ನಾನು ಎರಡು ಕೈಗಳನ್ನು ಖಾಲಿ ಇಟ್ಟು ಶವ ಯಾತ್ರೆ ತೆಗಿರಿ.